ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯ ಭಾಗ ಎರಡನ್ನು ನೋಡ್ಕೊಂಬರೋಣ ಬನ್ನಿ. ಈಗ ಸೂರ್ಯ ಇಲ್ಲಿ ರೋಹಿಣಿಗೆ ಹೇಳ್ತಿದ್ದಾನೆ, ನೋಡಿ ನನ್ನ ಹೆಂಡ್ತಿನ ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ, ನಿಮ್ಮ ಕೆಲಸ ಏನಿದೆಯೋ ನೀವು ಕೂಡ ಮಾಡಿ ಅಂತ ಹೇಳಿ ಹೇಳ್ತಿರ್ತಾರೆ. ಇಲ್ಲ, ನನಗೆ ಇವತ್ತು ವೆಜ್ ಬಿರಿಯಾನಿ ಮಾಡಿಕೊಡ್ಲೇಬೇಕು, ನಾನು ಆಫೀಸ್ಗೆ ಹೋಗಬೇಕು, ನಾನು ಪಾರ್ಲರ್ಗೆ ಹೋಗಬೇಕು ಅಂತ ರೋಹಿಣಿ ಹೇಳ್ತಾ ಇರ್ತಾರೆ. ವೆಜ್ ಬಿರಿಯಾನಿ ಮಾಡೋ ಆ ಥರ ತರಕಾರಿ ಮನೆಯಲ್ಲಿ ಇಲ್ಲ ಅಂತ ಹೇಳಿ ಆಗ ಮೀನಾ ಹೇಳ್ತಿದ್ದಾರೆ. ಆಗ ಸೂರ್ಯ ಇದ್ದಾನು, ಹೋಗೋ ಪೆಂಗ್ಯ, ನಿನ್ನ ಹೆಂಡ್ತಿಗೆ ವೆಜ್ ಬಿರಿಯಾನಿ ಮಾಡಬೇಕಂತೆ, ತರಕಾರಿ ತೊಗೊಂಬ ಹೋಗು ಅಂತ ಹೇಳಿ ಹೇಳ್ತಿರ್ತಾರೆ. ನಾನಾ ನಾನು ತರಕಾರಿ ತರೋದಕ್ಕೆ ಹೋಗ್ಬೇಕಾ? ಇಲ್ಲ ಅಲ್ಲ, ನಾನು ಮ್ಯಾನೇಜರ್, ಒಂದು ಕಂಪ್ನಿ ಮ್ಯಾನೇಜರ್ ನಾನು ಅಂತ ಹೇಳಿ ಹೇಳ್ತಿರ್ತಾನೆ. ಅಯ್ಯೋ ಪೆಂಗ್ಯ, ನೀನು ಮ್ಯಾನೇಜರ್ ಆಗಿರೋದು ನಿನ್ನ ಕಂಪ್ನಿನಲ್ಲಿ, ಮನೇಲಿ ನಿನ್ನ ಹೆಂಡ್ತಿಗೆ ನಿನ್ನ ಗಂಡ ಕಣೋ, ಒಂದು ಚಿಕ್ಕ ಆಸೆನೂ ಪೂರೈಸೋದಕ್ಕಾಗಲ್ವಲ್ಲೋ ಅಂತ ಹೇಳಿ ಬೈತಾ ಇರ್ತಾನೆ ಸೂರ್ಯ. ಆಮೇಲೆ ಹೋಗ್ಬಿಟ್ಟು ಇಲ್ಲಿ ಅವ್ರು ರಂಗನಾಥ್ ಕೂಡ ಬೈತಿರ್ತಾರೆ, ಏನೋ ನೀನು ಪ್ರಾರಬ್ಧ, ನಿನಗೆ ಒಂದು ಚಿಕ್ಕ ಕೆಲಸನೂ ಮಾಡೋದಕ್ಕಾಗಲ್ವಲ್ಲ, ಆಚೆ ಹೋಗಿ ತರಕಾರಿ ರೇಟ್ ಎಷ್ಟಿದೆ ಅಂತಲಾದರೂ ನಿನಗೆ ಗೊತ್ತಾಗೋದು ಅಂತ ಹೇಳಿ ಹೇಳ್ತಿರ್ತಾರೆ. ಆಮೇಲೆ ಸರಿ ಆಯಿತು ತೊಗೊಂಬರ್ತೀನಿ ಅಂತ ಒಪ್ಕೊತಾನೆ. ರೋಹಿಣಿಗೆ ದುಡ್ಡು ಕೇಳ್ತಿದ್ದಾನೆ, ಮತ್ತು ದುಡ್ಡು ದುಡ್ಡು ಕೊಟ್ಟರೆ ತೊಗೊಂಬರ್ತೀನಿ ಅಂತ ಹೇಳಿ ರೋಹಿಣಿ ತೊಗೊಂಬಂದು ಐನೂರು ರೂಪಾಯಿ ದುಡ್ಡು ಕೊಡ್ತಿದ್ದಾಳೆ. ಈಗ ಮನೋಜ್ ಹೋಗ್ಬಿಟ್ಟು ಕಾರಲ್ಲಿ ತರಕಾರಿನ ತೊಗೊಂಬರೋದಕ್ಕೆ ಹೋಗ್ತಾನೆ. ತರಕಾರಿ ತೊಗೊಂಡು ಮನೆಗೆ ಬಂದ. ಮನೆಗೆ ಬಂದು ಚೇಂಜ್ನ ಕೊಡ್ತಿದ್ದಾಳೆ. ತಗೋ ರೋಹಿಣಿ ಚೇಂಜ್ ಇಟ್ಕೋ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಮನೋಜ್, ಏನಿದು ನೀವು, ನಾನು ಕೊಟ್ಟಿದ್ದು ಐನೂರು ರೂಪಾಯಿ ನೋಟು, ಇಪ್ಪತ್ತು ರೂಪಾಯಿ ಚೇಂಜ್ ಕೊಡ್ತಿದ್ದೀರಾ, ನೀವು ತೊಗೊಂಬಂದಿರೋ ಒಂದು ಕೆ ಜಿ ತರಕಾರಿಗೆ ಇಷ್ಟೊಂದು ರೇಟಾ ಅಂತ ಹೇಳಿ ಹೇಳ್ತಿದ್ದಾರೆ. ಹೌದು ರೋಹಿಣಿ, ಶೇರ್ ಮಾರ್ಕೆಟ್ ಮಾತ್ರ ಬೆಳೆದಿದೆ ಅಂದ್ಕೊಂಡಿದ್ದೆ, ತರಕಾರಿ ರೇಟು ಕೂಡ ತುಂಬ ಜಾಸ್ತಿ. ಇಪ್ಪತ್ತು ರೂಪಾಯಿ ಚೇಂಜು ಕೂಡ ನಾನು ಚೌಕಾಸಿ ಮಾಡಿ ತೊಗೊಂಬಂದಿದ್ದೀನಿ, it's too very high ಅಂತ ಹೇಳಿ ಹೇಳ್ತಿರ್ತಾರೆ. ಏ ಪೆಂಗ್ಯ, ನೀನು ಚೆನ್ನಾಗಿ ಯಾರೋ ಬಕ್ರ ಮಾಡಿದ್ದಾನೆ ಕಣೋ, ಈ ಒಂದೂವರೆ ಕೆ ಜಿ ತರಕಾರಿಗೆ ಐನೂರು ರೂಪಾಯಿ ಕೊಟ್ಟು ಬಂದಿದ್ದೀಯಲ್ಲ, ನಿನ್ಗಿನ್ನೇನು ಹೇಳೋಣ ನಾವು ಅಂತೇಳಿ ಅವರೆಲ್ಲರೂ ಕೂಡ ನಗ್ತಾ ಇರ್ತಾರೆ. ರೋಹಿಣಿ ಕೂಡ ಅನುಮಾನ ಪಡ್ತಿರ್ತಾರೆ. ರೋಹಿಣಿ, ನನ್ನ ಮಾತು ನಂಬು ರೋಹಿಣಿ, ನಿಜವಾಗ್ಲೂ ಕೂಡ ಇದಕ್ಕೆ ನಾನ್ನೂರ ಎಂಬತ್ತು ರೂಪಾಯಿ ರೇಟು ಅಂತೇಳಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸೂರ್ಯನ ಫ್ರೆಂಡ್ ಬಂದು, ಸೂರ್ಯಣ್ಣ ತಗೊಳ್ಳಿ ಚೇಂಜು, ಆವಾಗಲಿಂದ ಎಷ್ಟು ಸಲ ಕೂಗಿದ್ದೀನಿ ಮುನ್ನೂರು ರೂಪಾಯಿ ಚೇಂಜ್ ಕೊಡಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ ಸರ್ ಅಂತ, ನಿಮ್ಮಣ್ಣ ಕೇಳಿಸ್ಕೊಂಡ್ದಿಲ್ಲ ಹಂಗೆ ಬಂದುಬಿಟ್ರು ಅಂತ ಹೇಳಿ ಹೇಳ್ತಿರ್ತಾರೆ. ಆವಾಗ ಅವ್ರು ಬಂದು ಚೇಂಜ್ನ ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಜೋರಾಗಿ ನಗ್ತಿರ್ತಾರೆ. ಅಯ್ಯೋ, ಈ ಈ ಚಿಕ್ಕ ವಿಷಯದಲ್ಲೇ ಹೀಗೆ ಮಾಡ್ತೀಯಲ್ಲ, ಇನ್ನು ಒಂದು ಕಂಪ್ನಿ ಮುಂದೆ ದೊಡ್ಡ ಮ್ಯಾನೇಜರ್ ಆಗಬೇಕಾಗಿರೋ ನೀನು, ಅಲ್ಲಿ ಈ ಥರ ಮಾಡಿಬಿಟ್ರೆ ನೀನು ಹೇಗೋ ಕತೆ ಅಂತೇಳಿ ರಂಗನಾಥ್ ಅವರು ಬೈತಾ ಇರ್ತಾರೆ. ಆಗ ಇಲ್ಲಿ ಸೂರ್ಯನ ಕೇಳ್ತಿದ್ದಾರೆ, ಸೂರ್ಯ ನಾಳೆ ಏನಪ್ಪ ಸ್ಪೆಷಲು, ನಾಳೆ ಏನು ಮಾಡಬೇಕು, ಎಲ್ಲಿಗೋಗ್ಬೇಕು ಅಂದ್ಕೊಂಡಿದ್ದೀರಾ ಅಂತೇಳಿ ಕೇಳ್ತಿದ್ದಾರೆ. ಯಾಕಪ್ಪ ನಾಳೆ ಏನಿದೆ ಅಂತ ಸ್ಪೆಷಲು ಅಂತ ಹೇಳಿ ಹೇಳ್ತಿರ್ತಾರೆ. ಇದರಿಂದ ಮೀನಾಗೆ ಸಿಟ್ಟು ಬರುತ್ತೆ. ಮೀನಾ ಆಚೆಗೆ ಹೋಗ್ತಿದ್ದಾರೆ. ಆಚೆಗೆ ಹೋದ ತಕ್ಷಣ ರಂಗನಾಥ್ ಅವರು ಹೇಳ್ತಿದ್ದಾರೆ, ನಾಳೆ ನಿಮ್ಮ ಆ್ಯನಿವರ್ಸರಿ ಕಣೋ, ಅದನ್ನೇ ಮರ್ತಿದ್ಯಾ ನೀನು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಓ ಅಪ್ಪ, ಅಂತ ಹೇಳಿ ಆಚೆ ಅವನು ಓಡೋಗ್ತಿದ್ದಾನೆ. ಮೀನಾ, ಅದಾಗಲ್ಲ ಮೀನಾ, ನಾನು ನ ನಿನಗೆ ಯಾವತ್ತೂ ದೇವಸ್ಥಾನದಲ್ಲಿ ತಾಳಿ ಕಟ್ಟಿದ್ನೋ ಅವತ್ತೇ ನಮ್ಮ ನಿಜವಾದ ಆ್ಯನಿವರ್ಸರಿ. ಆದರೆ ಇವತ್ತು ನಾಳೆ ನಾವು ಸೆಲೆಬ್ರೇಟ್ ಮಾಡ್ಕೊಳೋದಕ್ಕೆ ನನಗೆ ಇಷ್ಟ ಇರಲಿಲ್ಲ ಮೀನಾ ಅಂತೇಳಿ ಹೇಗೋ ಅವಳನ್ನ ಮೇಂಟೈನ್ ಮಾಡ್ತಿದ್ದಾಳೆ. ಅಷ್ಟೊತ್ತಿಗೆ ಮೀನಾ ಅವರಮ್ಮ ಕೂಡ ಮನೆಗೆ ಬರ್ತಿದ್ದಾರೆ. ಬಂದು, ಏನಮ್ಮ ರೋಹಿಣಿ, ನಿಮ್ಮಪ್ಪ ಯಾಕೋ ಜೈಲಲ್ಲಿದ್ದಾರಂತೆ, ಯಾಕೆ ಏನಾಯಿತು ಅಂತ ಹೇಳಿ ಕೇಳ್ತಿರ್ತಾರೆ. ಬಂದವರೆಲ್ಲ ಹೀಗೆ ನಮ್ಮನ್ನು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ನೋಯಿಸ್ತಾರೆ ಅಂತ ಹೇಳಿ ರೋಹಿಣಿ ಸಿಟ್ಟಾಗ್ತಾಳೆ. ಆಮೇಲೆ ಅಡುಗೆ ಮನೆಗೆ ಹೋಗ್ಬಿಟ್ಟು, ಇಲ್ಲಿ ನಡೆದಿರೋ ವಿಷಯ ಎಲ್ಲ ನಿಮ್ಮ ಅಮ್ಮನಿಗೆ ಹೇಳಿದ್ಯಾ ಮೀನಾ, ಯಾಕೆ ಹೀಗೆ ಮಾಡಿದೆ, ನಮ್ಮಪ್ಪ ಜೈಲಲ್ಲಿದ್ದಾರೆ ಅಂತ ಯಾಕೆ ಹೇಳ್ದೆ ನೀನು ಅಂತೇಳಿ ಕೇಳ್ತಾ ಇರ್ತಾರೆ. ನೀವಿಷ್ಟೇ ಮಿಡ್ಲ್ ಕ್ಲಾಸ್ ಜನನೇ ಇಷ್ಟೇ, ಊರು ತುಂಬ ನಮ್ಮ ನಮ್ಮ ಫ್ಯಾಮಿಲಿ ವಿಚಾರ ಎಲ್ಲ ಹೇಳಿದ್ದೀರಾ ಅಂತೇಳಿ ಬೈತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಅನ್ನೋದು ಮುಕ್ತಾಯವಾಗುತ್ತೆ. ಹೀಗೆ ಎಲ್ಲ ಭಾಗವನ್ನು ಕೂಡ ನೋಡಿ.